ಸಿದ್ದರಾಮಯ್ಯ ಅವರನ್ನು ಸೋಲಿಸಲು ಸಂಚು ಹೂಡಿದ್ರ ಪರಮೇಶ್ವರ್? ಜೆಡಿಎಸ್ ಜೊತೆ ಪರಮೇಶ್ವರ್ ಮೊದಲೇ ಮೈತ್ರಿ ಸಾಧಿಸಿದ್ದರು ಎಂದು ಆರೋಪ ಮಾಡಿದ ಬಿಜೆಪಿ ಮಾಜಿ ಶಾಸಕ ಸುರೇಶ್ ಗೌಡ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ತುಮಕೂರು ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಕಾವು ದಿನದಿನಕ್ಕೂ ಏರ್ತಿದೆ. ಬಿಜೆಪಿಯ ಮಾಜಿ ಶಾಸಕರಾದ ಸುರೇಶ್ ಗೌಡ ಅವರು ಡಿಸಿಎಂ ಪರಮೇಶ್ವರ್ ಅವರ ವಿರುದ್ಧ ಒಂದು ಗಂಭೀರವಾದ ಆರೋಪ ಮಾಡಿದ್ದಾರೆ. ಪರಮೇಶ್ವರ್ ಅವರು ಹೋದ್ಸರಿ ವಿಧಾನಸಭಾ ಚುನಾವಣೆಯಲ್ಲಿ ನ್ಯಾಯವಾಗಿ ಗೆದ್ದಿಲ್ವಂತೆ. ತುಮಕೂರಿನ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದಂಥ ಚೆನ್ನಿಗಪ್ಪ ಅವ್ರ ಜೊತೆ ಸೇರ್ಕೊಂಡು ಒಂದು ಡೀಲಿಂಗ್ ಮಾಡ್ಕೊಂಡಿದ್ರಂತೆ. ಚೆನ್ನಿಗಪ್ಪ ಅವ್ರಿಗೆ 5 ಕೋಟಿ ರೂಪಾಯಿನ ದುಡ್ಡು ಕೊಟ್ಟಿದ್ದಾರಂತೆ ಪರಮೇಶ್ವರ್ ಅವರು. ಗ್ರಾಮಾಂತರ ಕ್ಷೇತ್ರಕ್ಕೆ ಚೆನ್ನಿಗಪ್ಪ ಅವ್ರ ವಿರುದ್ಧ ಕಾಂಗ್ರೆಸ್ನಿಂದ ಒಬ್ರು ಡಮ್ಮಿ ಕ್ಯಾಂಡಿಡೇಟ್ ಹಾಕೊಡ್ತೀನಿ, ಅವಾಗ ನೀವು ಗೆಲ್ಬೋದು, ಅದಕ್ಕೆ ಪ್ರತಿಫಲವಾಗಿ ನೀವು ನನ್ನ ತುಮಕೂರಲ್ಲಿ ಬೆಂಬಲಿಸಿ ಅಂತ ಅಂದ್ಬಿಟ್ಟು ಚೆನ್ನಿಗಪ್ಪ ಅವ್ರ ಜೊತೆ ಮೊದಲೇ ಡೀಲಿಂಗ್ ಮಾತಾಡ್ಕೊಂಡಿದ್ರಂತೆ ಪರಮೇಶ್ವರ್ ಅವರು. ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಕಾಂಗ್ರೆಸ್ ಅಭ್ಯರ್ಥಿನೇ ಸೋಲ್ಸಿ ಪರಮೇಶ್ವರ್ ಅವರು ಗೆದ್ದಿದ್ದು ಅಂತ ಅಂದ್ಬಿಟ್ಟು ಬಿಜೆಪಿ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಆರೋಪ ಮಾಡಿದ್ದಾರೆ. ಸುರೇಶ್ ಗೌಡ ಅವರ ಆರೋಪದ ಪ್ರಕಾರ ಸಿದ್ದರಾಮಯ್ಯ ಅವ್ರನ್ನ ಸೋಲ್ಸಕ್ಕೆ ಪರಮೇಶ್ವರ್ ಅವರು ಜೆಡಿಎಸ್ಗೆ ಸಹಾಯ ಮಾಡಿದ್ದಾರೆ. ಜೆಡಿಎಸ್ ಅಭ್ಯರ್ಥಿನೇ ಗೆಲ್ಸಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಜೆಡಿಎಸ್ ಅವರು ಕೂಡ ಪರಮೇಶ್ವರ್ ಅವ್ರನ್ನ ಗೆಲ್ಸಿದ್ದಾರೆ. ಸಿದ್ದರಾಮಯ್ಯ ಅವರು ಗೆದ್ದಿದ್ರೆ ಅವರು ಸಿಎಂ ಆಗೋ ಚಾನ್ಸಸ್ ಇರ್ತಿತ್ತು, ಮತ್ತೆ ಅವ್ರನ್ನ ಸೋಲಿಸ್ಬೇಕು ಅನ್ನೋ ಅವಶ್ಯಕತೆ ಪರಮೇಶ್ವರ್ ಅವ್ರಿಗೆ ಜಾಸ್ತಿ ಇದ್ದದ್ದು ಅಂತ ಸುರೇಶ್ ಗೌಡ ಅವರು ಆರೋಪ ಮಾಡಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಆರೋಪಗಳು ಪ್ರತ್ಯಾರೋಪಗಳು ಇವೆಲ್ಲ ಕಾಮನ್ನು, ಆದ್ರೆ ಸತ್ಯಾಸತ್ಯತೆ ಎಷ್ಟು, ತನಿಖೆ ಮೂಲಕ ಅಷ್ಟೇ ನಿಜಾಂಶ ಪತ್ತೆಯಾಗಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾ ಇರಿ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸಿದ್ದರಾಮಯ್ಯ ಅವರನ್ನು ಸೋಲಿಸಲು ಸಂಚು ಹೂಡಿದ್ರ ಪರಮೇಶ್ವರ್? ಜೆಡಿಎಸ್ ಜೊತೆ ಪರಮೇಶ್ವರ್ ಮೊದಲೇ ಮೈತ್ರಿ ಸಾಧಿಸಿದ್ದರು ಎಂದು ಆರೋಪ ಮಾಡಿದ ಬಿಜೆಪಿ ಮಾಜಿ ಶಾಸಕ ಸುರೇಶ್ ಗೌಡ.